Hi hello friends, welcome back to my channel. So ಇವತ್ತು ನಾವು ಶ್ರಾವಣ ಶನಿವಾರ ಮಾಡ್ತಾಯಿದ್ದೀವಿ. ಅದಕ್ಕೆ ನಾವು ಫಸ್ಟು ದೇವಸ್ಥಾನಕ್ಕೆ ಹೋಗಬೇಕು. ಇವತ್ತು ಕೊನೆ ವಾರ ಅಂತ ನಾವು ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಅಂದರೆ ನಾವು ಕೋಟೆ ಬೆಟ್ಟ ಅಂದರೆ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅದು ಮನೆ ದೇವರಾಗಿರೋದ್ರಿಂದ ನಾವು ಅಲ್ಲಿ ಹೋಗ್ತಾ ಇದ್ದೀವಿ. ನಾವು ಪ್ರತಿ ಸತಿ ಅಲ್ಲಿಗೆ ಹೋಗೋದು. ಶ್ರಾವಣ ಶನಿವಾರ ಮಾಡಬೇಕಾದ್ರೆ ನಾವು ಅಲ್ಲೇ ಹೋಗ್ತೀವಿ. ಕೊನೆ ಶನಿವಾರ ಹೋದರೆ ಪೂಜೆ ಎಲ್ಲ ಮಾಡಿಸ್ಕೊಂಡು ಅಲ್ಲಿಂದ ಪ್ರಸಾದ ತೊಗೊಂಬಂದು ಮನೇಲಿಟ್ಟು ಮತ್ತು ನಾವು ಮನೆಯಲ್ಲೇ ಪೂಜೆ ಎಲ್ಲ ಮಾಡ್ತೀವಿ. ಅಂದರೆ ದಾಸಪ್ಪನೆಲ್ಲ ಕರೆದ್ಬಿಟ್ಟು ಸಾಯಂಕಾಲ ಎಲ್ಲ ಪೂಜೆ ಎಲ್ಲ ಮಾಡಿಸ್ಬಿಟ್ಟು ಅವ್ರಿಗೆ ಊಟ ಮಾಡಿಸಿ ಕಳಿಸ್ಬಿಟ್ಟು ನಾವು ಊಟ ಮಾಡೋದು. ಆ ಥರ ಪೂಜೆ ಎಲ್ಲ ಮಾಡಿಬಿಟ್ಟು ಅದಕ್ಕೆ ಇವತ್ತು ನಾವು ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಅಂದರೆ ಇದು ಹೊಸ ಗಾಡೀಲಿ ಹೋಗ್ತಾ ಇದ್ದೀವಿ. ಈ ಗಾಡಿ ಪೂಜೆ ಮಾಡಿಸಿರ್ಲಿಲ್ಲ. ಸೊ ಈ ಗಾಡಿನೂ ಎತ್ಕೊಂಡು ಹೋಗೋಣ ಅಂತ ಪೂಜೆ ಮಾಡಿಸ್ಕೊಂಡು ಹಂಗೆ ಎಲ್ಲ ಬರೋಣ ಅಂತ ನಮ್ಮ ಹೊಸ ಗಾಡಿನೂ ಮತ್ತು ಕಾರು ನಮ್ಮ ನಮ್ಮ ಬರ್ತಾಯಿದ್ದಾರೆ, ಕಾರಲ್ಲಿ ಬರ್ತಾಯಿದ್ದಾರೆ ನಮ್ಮ ಎಲ್ಲ. ಇವಾಗ ನಾವು ಬೈಕಲ್ಲಿ ಹೋಗ್ತಾ ಇದ್ದೀವಿ. ನಾನು, ಪಾಪು ಮತ್ತು ನಮ್ಮ ಹಸ್ಬೆಂಡ್ ಹೋಗ್ತಾ ಇದ್ದೀವಿ ಬೈಕಲ್ಲಿ. ಆ್ಯಕ್ಚುಲಿ ನಾವು ನಾನು ಫಸ್ಟು ವೀಡಿಯೋ ಮಾಡಬೇಕಿತ್ತು ಹೊರಡ್ಬೇಕಾದ್ರೆ. ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ನಾನು ಹಿಂದ್ಗಡೆ ಬ್ಯಾಗಲ್ಲಿ ಇಟ್ಕೊಂಡಿದ್ದೆ ಮತ್ತು ಪಾಪು ಇಟ್ಕೊಂಡಿದ್ದೆ. ಆಮೇಲೆ ನಾವು ನಿಲ್ಲಿಸ್ಬಿಟ್ಟು ಕುಣಿಗಲಲ್ಲಿ ನಿಲ್ಲಿಸ್ಬಿಟ್ಟು ಆಮೇಲೆ ನಾನು ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಯಾಕಂದರೆ ಬ್ಯಾಗಲ್ಲಿತ್ತು ಫೋನೆಲ್ಲ, ಅದನ್ನು ತೆಗಿಯೋಕ್ಕಾಗಲ್ಲ ಅಂತ ಹಂಗೆ ಆಮೇಲೆ ಮಾಡ್ಕೊಳ್ಳೋಣ ಅಂತ ಬಿಟ್ಬಿಟ್ಟೆ. ಇವಾಗ ನಾವು ಹೋಗ್ತಾಯಿದ್ದೀವಿ ಕುಣಿಗಲ್ ಹತ್ರ. ಇದು ಫುಲ್ಲು ಮಳೆ ಮೋಡ ಮುಚ್ಕೊಂಡಿತ್ತು, ಸಖತ್ ಗಾಳಿ ಬೀಸ್ತಾಯಿತ್ತು ಮಾತ್ರ. ನಾನು ವಾಯ್ಸ್ ನನಗೆ ಕೇಳಿಸ್ತಾ ಇರಲಿಲ್ಲ ನಾನು ಮಾತಾಡೋದು. ಅದಕ್ಕೆ ನಾನು ಇವಾಗ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಹಾಂ, ಇವಾಗ ನಾವು ಗಾಡೀಲಿ ಹೋಗ್ತಾಯಿದ್ದೀವಿ. ಈ ಯಾಕಂದರೆ ಈ ಗಾಡೀಲಿ ಹೋಗ್ಬೇಕಂದ್ರೆ ಏನು ಗೊತ್ತಾ, ಸುಮ್ಮನೆ ಮನೆ ಹತ್ರ ಈ ಒಂದು ಹತ್ತಿರ ಹತ್ರ ಹೋಗ್ಬೋದು ಹೆಂಗೋ. ಈಗ ನಾವು ಟ್ರಾವೆಲ್ ಇದೇ ಫಸ್ಟ್ ನಾವು ಲಾಂಗ್ ಡ್ರೈವ್ ಹೋಗ್ತಿರೋದು. ಅಂದರೆ ಪಾಪು ಎತ್ಕೊಂಡು ಹೋಗ್ಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ. ಪಾಪುನ ಮಧ್ಯದಲ್ಲಿ ಕೂರಿಸ್ಕೊಂಡು ನಾನು ಹಿಂದ್ಗಡೆ ಕೂತ್ಕೊಂಡು ಹೋಗಬೇಕು. ಸೊ ತುಂಬ ಕಷ್ಟ ಆಗೋಯ್ತು. ಒಂದು ಸ್ವಲ್ಪ ದೂರ ಹೋಗ್ಬೇಕಾದ್ರೆ ಒಂದು ಒಂದು ಎಂಬತ್ತು ಕಿಲೋಮೀಟ್ರ್ ಹೋಗ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗೋಯ್ತು ಕೂತ್ಕೊಳ್ಳೋಕ್ಕೆ. ಹೆಂಗೋ ಒಟ್ಟಿನಲ್ಲಿ ನಾವು ರೀಚ್ ಆದ್ರಿ. ಸೊ ಆದರೂ ಸ್ವಲ್ಪ ಏನೋ ಕಾರಲ್ಲಿ ಕೂತ್ಕೊಂಡಿರೋ ಕಾರಲ್ಲಿ ಕೂತ್ಕೊಂಡ್ರೆ ಸ್ವಲ್ಪ ಕಂಫರ್ಟಬಲ್ ಆಗುತ್ತೆ. ಗಾಡೀಲಿ ಕೂತ್ಕೊಳ್ಳೋಷ್ಟು ನಮಗೆ ಆಗಲ್ಲ. ಯಾಕಂದರೆ ಇದು ಫಸ್ಟ್ ಟೈಮ್ ನಾವು ಹೋಗ್ತಿರೋದು ಗಾಡೀಲಿ, ತುಂಬ ಲಾಂಗ್ ಡ್ರೈವು. ಅದಕ್ಕೆ ಸ್ವಲ್ಪ ಅನ್ಕಂಫರ್ಟಬಲ್ ಥರ ಫೀಲ್ ಆಗೋಯ್ತು. ಬನ್ನಿ ಇವಾಗ ಹೋಗೋಣ ದೇವಸ್ಥಾನಕ್ಕೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ಹಳೆ ವೀಡಿಯೋಸ್ನ ನೋಡ್ಬಿಟ್ಟು ಸಪೋರ್ಟ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತೀರಿ, thank you. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ ಹೀಗೆ.
ಮೋಡ ಮುಚ್ಕೊಂಡೋಯ್ತು. ಗಾಳಿ ತುಂಬಾ ಗಾಳಿ, ನಾನು ಮಾತಾಡೋದೇ ಕೇಳಿಸ್ತಾ ಇಲ್ಲ. ಏನ್ ಮಾತಾಡ್ತಾ ಇದ್ದೀನಿ ಅಂತನೂ ಕೇಳಿಸ್ತಾ ಇಲ್ಲ. ನಾನು ಮನೆಗೆ ಹೋದ್ಮೇಲೆ ವಾಯ್ಸ್ ಓವರ್ ಕೊಡ್ತೀನಿ ಅಷ್ಟೇ. ವಿಡಿಯೋ ಮಾತಾಡ್ಬೇಕು ವಿಡಿಯೋ ಮಾಡ್ತಾ ಇರೋದು. ಅಷ್ಟು ಗಾಳಿ, ವಾತಾವರಣ ಎಂಜಾಯ್ ಮಾಡೋದು ಅಷ್ಟೇ. ಚೆನ್ನಾಗಿದೆ. ಇವಾಗ ಮಳೆಗಾಲ ಅಲ್ವಾ, ಅದಕ್ಕೆ ಎಲ್ಲ ಫುಲ್ ಹಸ್ರು ಹಸ್ರಾಗಿದೆ. ಎಲ್ಲ ಕಡೆ ಅಡಿಕೆ ಮರ, ಅಡಿಕೆ ಸಸಿ ಹಾಕಿದ್ದಾರೆ, ಎಲ್ಲ ಬೆಳೀತಾ ಇದ್ದಾವೆ. ಮಳೆ ಮಳೆಗೆ ಬೆಳೆಗಳು ತುಂಬಾ ಚೆನ್ನಾಗಿ ಕಾಣ್ತಾ ಇದೆ.
ಮಾರ್ನಮಿಗ್ ತಪ್ಪದೆ ಬರ್ತೀನಿ, ಓಟ್ ಬತ್ತೀಯಾ? ಟಾಟಾ.
ಈ ಆಫ್ ರೋಡಿಂಗ್ ಮಾಡೋ ಸಡಗರದಲ್ಲಿ ನಮ್ ಹಿಂದ್ಗಡೆ ಕೂತ್ಕೊಂಡಿರೋದೆಲ್ಲ ಡಮಾರ್ ಆಗ್ಬಿಡ್ತೈತೆ.
ಸಾಕಾಯ್ತಾ ಹಾಕಿದ್ರೆ
ಏ ಅಲ್ಲಾಡ್ತಾ ಇದೆ
ಸಾಕಲ್ಲ ಕಾರಲ್ಲೇ ಕಳ್ಳ.
ಕುರಿ ಸಂತೆ.
ತೆಗೀರಲ್ಲ, ನಿಮಗೆ ಗೊತ್ತಾಗಲ್ಲ ಕಣ್ರಲ್ಲ. ಲೇ ಇಳಿಗಲ್ಲ ಒಂಥರ ಇಲ್ಲೇ.
ಆಫ್ ರೋಡಿಂಗ್ ಹೋಗ್ತಾ ಇದೀವಿ ಈಗ. ಇದೆಲ್ಲ ಸಣ್ಣ ಪುಟ್ಟದು.
ನೋಡಿ, ಇದೆಲ್ಲ ಸ್ಕಿಡ್ ಹಾಕುತ್ತೆ ಬೇರೆ ಗಾಡಿಗಳಲ್ಲಿ, ಇದರಲ್ಲಿ ಎಲ್ಲೂ ಆಗಲ್ಲ. ಹಿಂಗ್ ಹೋಗೋದಾ?
ಇಲ್ಲ
ಹಿಂಗೆ ಜಮೀನ್ ಮೇಲೆ ಹೋಗೋದಾ? ಹಾ, ಹಿಂಗೆ ಜಮೀನ್ ಮೇಲೆ.
ಹಾ ಬೇಡ ಬೇಡ. ಒಂದೇ ಇಲ್ಲೇ ಈಗ ಇಲ್ಲೇ ಇರೋದು ನಮ್ಮ ಆಂಟಿಯವ್ರ ಅತ್ತೆ ಮನೆ ಇದೆ. ಹಳೆ ಬ್ಲಾಗಲ್ಲೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ, ಇದು ನಮ್ಮ ಆಂಟಿಯವ್ರ ಅತ್ತೆ ಮನೆ ಇಲ್ಲೇ ಇರೋದು.
ಕಾರ್ ಯಾವ್ದೋ ನಿಂತ್ಕೊಂಡಿದೆ. ಮೇಕೆ ಮಧ್ಯ ರೋಡಲ್ಲಿ. ಏನು ಸಖತ್ ಬಿಸಿಲೈತೆ ಮಾತ್ರ. ಆ್ಯಕ್ಚುಲಿ ಇದೇ ಬಂದು ಮರ್ಕನಹಳ್ಳಿ ಬ್ರಿಡ್ಜು. ಈ ನಾ ಐದರಲ್ಲಿ ಐದು ಆರು ಏಳು ಇದೆ. ಈ ನಾಲ್ಕರಲ್ಲಿ ಫಸ್ಟು ಬರ್ತಾ ನೀರು ಬರ್ತಾ ಐತೆ ಅಂದರೆ ತುಂಬ ಹೋದಾಗ ನೀರು ಸ್ವಲ್ಪ ಬರ್ತಾ ಇರುತ್ತೆ. ಜಾಸ್ತಿ ಫೋರ್ಸ್ ನೀರು ಜಾಸ್ತಿ ಆದಾಗ ಆ ಕಡೆ ತೂತು ಎರಡಿದಿರಲ್ಲ, ಅದನ್ನ ರಾಮ ಲಕ್ಷ್ಮಣ ಅಂತ ಕರೀತಾರೆ. ಅದ್ರಲ್ಲಿ ಫುಲ್ ಫೋರ್ಸಾಗಿ ಬಂದ್ಬಿಡುತ್ತೆ. ಆಮೇಲೆ ಈ ಕಡೆ ಎಲ್ಲ ನೀರು ಫುಲ್ ಆಚೆ ಕಡೆ ಎಲ್ಲ ಬರ್ತಾ ಇರುತ್ತೆ ನೀರು. ಕೆರೆ ಫುಲ್ ತುಂಬೋದ್ರೆ ಮಾತ್ರ ನೀರು ಆಚೆ ಕಡೆ ಬರೋದು, ಈ ಕಡೆ ರಾಮ ಲಕ್ಷ್ಮಣಲ್ಲಿ ಮಾತ್ರ ಬರೋದು ನೀರು. ಇವತ್ತಿನ್ನೂ ನೀರು ನೀರು ತುಂಬಿಲ್ಲ ಅನ್ಸುತ್ತೆ. ಓ ನವಿಲು ನೋಡಿ ಇಲ್ಲಿ, ಹೆಣ್ಣು ನವಿಲು ನೋಡಿ, ಆಗಲೇ ಬಚ್ಚಿಕೊಂಡೇ ಬಿಡ್ತು ಪೊದೆಗಳಲ್ಲಿ. ಈ ಕಾಡಲ್ಲಿ ಬೇಜಾನ್ ನವಿಲುಗಳು ಸಿಗ್ತವೆ, ಆದರೆ ಗರಿ ಬಿಚ್ಕೊಳ್ಳಲ್ಲ. ಗರಿ ಬಿಚ್ಚಿರೋದಂದ್ರೆ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ಯಾಕಂದ್ರೆ ಮಳೆ ಬಂದಾಗ ಮಾತ್ರ ತಾನೇ ಗರಿ ಬಿಚ್ಚೋದು. ಇಲ್ದಿರೋ ಟೈಮಲ್ಲೆಲ್ಲ ಸುಮ್ಮನೆ ಓಡಾಡ್ತಾ ಇರ್ತಾವೆ ಆ ಕಡೆ ಈ ಕಡೆ. ಇಲ್ಲಿ ನೋಡಿ ಕಾಡಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ, ಮಧ್ಯದಲ್ಲಿ ದೇವಸ್ಥಾನ, ಮತ್ತೆ ಈ ಫುಲ್ಲು ತೆಂಗಿನ ತೋಟ. ಬೆಟ್ಟದ ಮೇಲೆ ನಿಂತ್ಕೊಂಡು ನೋಡಿದ್ರೆ ಇದೆಲ್ಲ ಸಕ್ಕದಾಗಿ ಕಾಣಿಸ್ತಾ ಇರ್ತವೆ ಮಾತ್ರ. ಆ್ಯಕ್ಚುಲಿ ಇದು ಬಂದು ಫಾರೆಸ್ಟ್ ಏರಿಯಾ. ಇಲ್ಲಿ ನೋಡಿ ಎಲ್ಲ ಜನರೆಲ್ಲ ಏನು ಮಾಡಿದಾರೆ ಗೊತ್ತಾ, ಸೈಟ್ ತೊಗೊಂಬಿಟ್ಟು ಅವ್ರವರೇ ಜಾಗ ತೊಗೊಂಬಿಟ್ಟಿದ್ದಾರೆ. ಅವ್ರನ್ನ ಹೆಸ್ರು ಹಾಕೊಂಡು ರಿಜಿಸ್ಟರ್ ಮಾಡ್ಕೊಂಡ್ಬಿಡ್ತಾರೆ ಈ ಜಾಗನೆಲ್ಲ. ಫಾರೆಸ್ಟ್ ಏರಿಯಾನೆಲ್ಲ ಅವ್ರ ಜಾಗ ಮಾಡ್ಕೊಂಬಿಟ್ಟಿದ್ದಾರೆ.
ಎಲ್ಲ ಫಾರೆಸ್ಟ್ ಏರಿಯಾ ಆಗಿದೆ ಎಲ್ಲ. ಅವರೇ ಫಾರೆಸ್ಟ್ ಫಾರೆಸ್ಟ್ ಏರಿಯಾ ಆಗ್ಬಿಟ್ಟಿದೆಲ್ಲ ಇವಾಗ ಸೈಡ್ ತಗೊಂಡ್ಬಿಟ್ಟಿದ್ದಾರೆ. ನಾನು ಮಾತಾಡೋದು ಕೇಳಿಸಿಲ್ಲ ಅಂದ್ರೆ ಬೇಜಾರು ಮಾಡ್ಕೊಂಬಿಡಿ ಪ್ಲೀಸ್. ಎಲ್ಲ ಫಾರೆಸ್ಟ್ ಏರಿಯಾ, ಎಲ್ಲ ಸೈಟ್ಗಳು ಮಾಡ್ಕೊಂಬಿಟ್ಟವ್ರೆ.
ಇವಾಗ ಬಂದ್ವಿ ಗೈಸ್, ದೇವಸ್ಥಾನ ಹತ್ರ ಇದ್ದೀವಿ. ದೇವಸ್ಥಾನ ರೋಡಲ್ಲಿ ಅಲ್ಲಿ ಹಿಂದೆ ಕಾಣಿಸ್ತಿದೆಯಲ್ಲ ದೇವಸ್ಥಾನ, ಅದೇ. ಅಂದರೆ ಬೆಟ್ಟ ಹತ್ಕೊಂಡ್ ಹೋಗ್ಬೇಕು. ನೋಡಿದಿರ ನಿಮ್ಮಲ್ಲಿ ಎಷ್ಟು ತೋರಿಸಿದ್ದೀನಿ ಕೋಟೆ ಬೆಟ್ಟ. ಸೊ ಇವಾಗ ನಾವು ಕೋಳಿ ತೊಗೊತಾ ಇದೀವಿ. ಕೋಳಿ ತಗೊಂಡು ಪೂಜಾರಿ ಅವ್ರಿಗೆ ಕೊಡ್ಬೇಕು ಅಡುಗೆ ಮಾಡೋಕ್ಕೆ, ಅಂದರೆ ಪ್ರಸಾದ ಮಾಡೋಕ್ಕೆ. ಅವರು ಪ್ರಸಾದ ಮಾಡ್ಕೊಂಡು ತಂದು ಕೊಡ್ತಾರೆ ಮೇಲೆ. ಓ ಸಾಕಾಗೋಯ್ತು ಇವತ್ತೆಲ್ಲ, ಫುಲ್ಲು ಸುಸ್ತಾಗೋಯ್ತು ನನಗಂತೂ ಕೂತಿ ಕೂತಿ ಗಾಡೀಲಿ.
ನೋಡಿ ಗೈಸ್, ಫುಲ್ಲು ರಶ್ ಐತೆ ಇವತ್ತು. ಇವತ್ತು ಶ್ರಾವಣ, ಕೊನೆ ಶ್ರಾವಣ ಅಲ್ವಾ, ಅದಕ್ಕೆ ಫುಲ್ಲು ರಶ್ಶು. ಬಿಸ್ ಇಲ್ಲಿ ಏನು ಸಿಕ್ಕಾಪಟ್ಟೆ ಬಿಸಿಲು. ಹ್ಞೂ ಏ ಇಲ್ಲೋಡ ಪಾಪು ಪಾಪು ಪಾಪು,
ಐಸ್ ಕ್ರೀಮ್ ಇಲ್ಲ ಅಲ್ಲಿ, ಬಾ ಇಲ್ಲಿ. ಅಲ್ಲಿ ಯಾರಿಗಾರು ಕೊಟ್ಟವ್ರ ಐಸ್ ಕ್ರೀಮು ಇಲ್ಲ ನೋಡಲ್ಲಿ, ಐಸ್ ಕ್ರೀಮ್ ಖಾಲಿ.
ಸಿಕ್ಕಾಪಟ್ಟೆ ಬಿಸಿಲು ಮಾತ್ರ. ಇನ್ನು ಕಾಯ್ತಾ ಇದ್ದೀವಿ. ಇಲ್ಲಿ ನೋಡಿ ಎಷ್ಟು ಸಿಕ್ಕಾಪಟ್ಟೆ ರಶ್ಶು. ಕಾರ್ಗಳಲ್ಲಿ ಕೆಳಗಡೆ ಫುಲ್ ಕೆಳಗೆ ತನಕ ಇದಾವೆ ಲೈನು. ಇದು ಮೇಲಿರೋದು, ಕೆಳಗೆಲ್ಲ ಇದಾವೆ. ಪಾಪು ಪಾಪು ಅಲ್ಲೆಲ್ಲ ಹೋಗ್ತಾಳ ನನಗೆ. ಇನ್ನೂ ವೆಯ್ಟ್ ಮಾಡ್ತಿದ್ದೀವಿ, ಇನ್ನೂ ಬರ್ಬೇಕು ಅವರೆಲ್ಲ ಪೂಜೆ ಮಾಡ್ಸೋಕ್ಕೆ. ನಾವು ಇನ್ನೂ ಪೂಜೆ ಮಾಡಿಸಿಲ್ಲ, ಊಟ ಮಾತ್ರ ಆಗೋಯ್ತು. ಇಲ್ಲೇ ಐತೆ ಊಟ ಎಲ್ಲ ಕೊಡ್ತಾರೆ ನೋಡಿ, ಇಲ್ಲೆಲ್ಲ ಊಟ ಕೊಡ್ತಾರಲ್ಲ. Chicken biryani, chicken chicken biryani ಮತ್ತು ಚಿಕನ್ ಗ್ರೇವಿ, ಆಮೇಲೆ ಗೀ ರೈಸು ಎಲ್ಲ ಕೊಡ್ತಾಯಿದ್ದಾರೆ ನೋಡಿ. ಎಲ್ಲ ಕಡೆ ಫುಲ್ ಅಲ್ಲೆಲ್ಲ ಕೊಡ್ತಾ ಊಟ ಕೊಡ್ತಿರೋದು ಆ ಕಡೆ ಎಲ್ಲ. ಅಲ್ಲಿ ವಾಟರ್ ಪಾಟ್ ಕಾಣಿಸ್ತಿದೆಯಲ್ಲ, ಅದೆಲ್ಲ ಊಟ ಕೊಡ್ತಿರೋದು ಆ ಕಡೆ ಎಲ್ಲ. ಸಿಕ್ಕಾಪಟ್ಟೆ ಬಿಸಿಲು ಮೇಲಂತೂ ಅವಾಗ ಏನು ಅನ್ಸ್ತಿರ್ಲಿಲ್ಲ ಗಾಳಿ ಬರ್ಬೇಕಾದ್ರೆ, ಇವಾಗಂತೂ ತಡೆಯೋಕ್ಕಾಗ್ತಿಲ್ಲ, ಅಷ್ಟು ಬಿಸಿಲೈತೆ. ತಿನ್ಕೊಂಡಿದೆ ಗಾಡಿ. ಇಲ್ಲಿ ನೋಡಿ, K A zero two L G three zero one nine three zero one nine ಇದಕ್ಕೂ ಹಾಕ್ಸಿದ್ದೀವಿ. ಮತ್ತು ನಮ್ಮ ಕಾರ್ಗೂ ತ್ರೀ ಜೀರೋ ಒನ್ ನೈನ್ ಅಂತ ಹಾಕ್ಸಿರೋ. First three zero one nine ಕಾರ್ಗೆ ಹಾಕ್ಸಿದ್ದು. ಗಾ ನಾವು ಪೂಜಾರಿ ಅಂತ ಕೇಳಿದಾಗ ತ್ರೀ ಜೀರೋ ಒನ್ ನೈನ್ ಚೆನ್ನಾಗಿದೆ ನಂಬರು, ಅದೇ ನಂಬರ್ ಹಾಕ್ಸ್ಕೊಳ್ಳಿ ಅಂತ ಹೇಳಿದಾಗ ಈ ಇದೇ number three zero one nine. L G series ಓಡ್ತಾ ಇತ್ತು, ಎಲ್ ಜಿ ಸೀರೀಸ್ ಓಡ್ತಾ ಇತ್ತು. ತ್ರೀ ಜೀರೋ ಒನ್ ನೈನ್ ಹಾಕ್ಸಿದ್ರು ನೋಡಿ ನಂಬರ್ ಪ್ಲೇಟ್. ನೋಡಿ ಇಲ್ಲಿ ಗಾಡಿ ಕ್ಲಿಯರಾಗಿ. ಇಲ್ಲಿ ಶ್ರೀ ಕಂಬದ ನರಸಿಂಹಸ್ವಾಮಿ ಅಂದರೆ ಈ ದೇವಸ್ಥಾನಕ್ಕೆ. ಆಮೇಲೆ ಗಣೇಶ, ಆಮೇಲೆ ಲಲಿತಮ್ಮ, ಆಮೇಲೆ ಇದು ಮೂರು ನಾಮ ಮಾಡಿಸಿರೋದು ಇದು. ಆಮೇಲೆ ಈ ಕಡೆ ಸೈಡಲ್ಲಿ ನೋಡಿ ಮಾನ್ಯ, ಇಲ್ಲಿ ಸ್ವಾಮಿ ಕೊರಗಜ್ಜ. ಇಷ್ಟೇ ಸ್ಟಿಕ್ಕರಿಂಗ್ ಇದೆಲ್ಲ. ಇದು ನೋಡಿ ಹೆಲ್ಮೆಟ್ ಇದೆ, ಹೆಲ್ಮೆಟು. ಈ ಹೆಲ್ಮೆಟ್ಗೆ ಏಳುವರೆ ಸಾವಿರ ಆಗಿರೋದು. ದೊಡ್ಡ ಈ ಹೆಲ್ಮೆಟ್ ಬಂದು ಫ್ರೀಯಾಗಿ ಕೊಟ್ಬಿಡ್ತಾರೆ. ಇಲ್ಲಿದೆಯಲ್ಲ ಇದು ಹೆಲ್ಮೆಟ್ ಫ್ರೀಯಾಗಿ ಕೊಡ್ತಾರೆ. ಆದರೆ ಇದು ಸೇಫ್ಟಿ ಹೆಲ್ಮೆಟ್ ಅಂತ ನಮಗೆ ಏಳುವರೆ ಸಾವಿರ ತೊಗೊಂಡು ನೋಡಿ ಹೆಂಗೈತೆ. ಮುಂದೆ ತೋರಿಸ್ತೀನಿ ರೀ. ಗಾಡಿ ಬಂದು ಹಿಮಾಲಯನ್ ಅಲ್ವಾ, ಅದಕ್ಕೂ ಅದೇ ಕೊಟ್ಟವರು. ಇಲ್ಲಿ ನೋಡಿ ಏನು ಮಾಡ್ತಾಳಂತ ಇಲ್ಲಿ. ಏ ಏಯ್ ತೆಗಿಯನ. ಇನ್ನೇನು ಖಾಲಿ ಆಗ್ತಾ ಇದೆ. ನಮ್ದಂತೂ ಊಟ ಆಗೋಯ್ತು ಭರ್ಜರಿಗೆ. ಅವರೆಲ್ಲ ಇನ್ನೂ ಬರ್ಬೇಕಷ್ಟೇ. ಒಂದು ಐದಾರು ಜನ ಇದ್ದಾರೆ ಅವರು. ಊಟ ಖಾಲಿ ಆಗೋ ಮೂಮೆಂಟಲ್ಲಿ ಇದೆ. ಹಾ, ನೋಡಿ ಗೈಸ್, ದೂರ ಝೂಮ್ ಮಾಡ್ತೀನಿ, ಏನು ಕಾಣಿಸ್ತದೆ ನೋಡಿ ನಿಮಗೆ. ಅವೆಲ್ಲ ಗದ್ದೆಗಳು, ಹೊಲಗಳು ಅಷ್ಟು ದೂರ ಕಾಣಿಸ್ತಿದಾವಲ್ಲ, ಅದು ಕೆರೆ.
ತಿಂದೆ ದೋಸೆ.
ನೋಡಿ ತೆಂಗಿ ತೆಂಗಿನ ತೋಟ ಎಲ್ಲ ಕಾಣಿಸ್ತಾ ಇರುತ್ತೆ. ಇದು ಮೇಲೆ ನಾವು ಬೆಟ್ಟದ ಮೇಲಿರೋದು ನೋಡಿ ಹೆಂಗೆ ಕಾಣಿಸ್ತದೆ ಅಲ್ಲೆಲ್ಲ. ಅಲ್ಲೊಂದು ಬ್ಲೂ ಕಲರ್ ಟಾರ್ಪಲ್ ಹಾಕೋರು ನೋಡಿ ಅಷ್ಟು ದೂರ. ನನಗೆ ಕಾಣಿಸ್ತಿಲ್ಲ, ನಾನು ಫೋನ್ ನೋಡ್ತಿದ್ದೀನಿ. ಎಷ್ಟು ಗಂಟೆ ಆಗೋಯ್ತು, ಗಂಟೆ ಟೈಮ್ ಎಷ್ಟು ಆಗಲೇ ಒಂದೂವರೆ. ನಾವು ಅದು ಪ್ರಸಾದ ಮಾಡಕ್ಕೆ ಕೊಟ್ಟಿದ್ದೀವಿ, ಇಲ್ಲಿಗೆ ಬರುತ್ತೆ, ಮೇಲೇ ಬರುತ್ತೆ ಪ್ರಸಾದ. ಓಕೆ ಗೈಸ್, ಆಮೇಲೆ ನಾನು ಆಮೇಲೆ ಸಿಗ್ತೀನಿ. ಇವಾಗ ತಡೆಗಾಗ್ತಿಲ್ಲ ಬಿಸಿಲು ನಮಗೆ. ಅಯ್ಯಯ್ಯೋ. ಓಕೆ ಬಾಯ್.
ಹಾಂ, ದರ್ಶನ ಎಲ್ಲ ಮುಗಿಸ್ಕೊಂಡು ಆಚೆ ಬರೋ ಅಷ್ಟರಲ್ಲಿ ಮಳೆನೇ ಬಂದ್ಬಿಡ್ತು ನೋಡಿ. ಎಷ್ಟು ಜೋರಾಗಿ ಮಳೆ ಬರ್ತಾಯಿದೆ. ಅದು ಬೆಟ್ಟದ ಮೇಲೆ ನಿಂತ್ಕೊಂಡು, ಬೆಟ್ಟದ ಮೇಲಿಂದ ತುಂಬ ಗಾಳಿ ಜಾಸ್ತಿ, ಅಂದರೆ ಮಳೆ ನೀರು ನೀರೆಲ್ಲ ಆಚೆ ಬ ಒಳಗೆ ಬರ್ತಾ ಇರುತ್ತೆ. ಫುಲ್ಲು ನಾವೆಲ್ಲ ನೆಂದೋದ್ವಿ ಅಂದ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ವ್ಯೂ ಇಲ್ಲಿ. ಫುಲ್ ಮಂಜು ಕಟ್ಕೊಂಡ್ಬಿಟ್ಟಿತ್ತು. ಮಳೆ ಬಂದಾಗ ಬೆಟ್ಟದ ಮೇಲಿಂದ ನೋಡಿದ್ರೆ ವ್ಯೂ ನೋಡಿದ್ರೆ ಫುಲ್ ಅದು ಮಂಜು ಕಟ್ಕೊಳ್ಳೋ ಥರ ಕಾಣಿಸ್ತಾ ಇತ್ತು. ಫುಲ್ ನೋಡಿ ಹೆಂಗೆ ಕಾಣಿಸ್ತಾ ಇದೆ.
ಈ ಭಾಗನೇ ಎಳೆದಿದ್ರೆ ಇದಾಗೋದು. ಅಣ್ಣ ಜಾರುತ್ತೆ ಜಾರುತ್ತೆ.
ಪೂಜೆ ಎಲ್ಲ ಮುಗ್ದಾದ್ಮೇಲೆ ಗಾಡಿ ಪೂಜೆ ಮಾಡಕ್ಕೆ ಬಂದಿದ್ದಾರೆ ಭಟ್ರು. ಇವರು ಸ್ವಾಮಿ, ಚಿಕ್ಕ ಸ್ವಾಮಿಯವರು. ಇವಾಗ ಪೂಜೆ ಮಾಡ್ತಿದ್ದಾರೆ. ಆ ಮಳೆಗೆ ಈ ಗಂಧ ಎಲ್ಲ ಹಾಕ್ತಾ ಇದ್ದಾರೆ. ಆ ಕಾರ್ಗೆ ಅಂಟ್ಕೊಂತೆಲ್ಲ ನೀರು ಬೀಳ್ತಾನೇ ಐತೆ.
ಇಲ್ಲೇ ಮೂರು ಗಂಟೆ ಆಗೋಯ್ತು.
ಅದರಲ್ಲೂ ಕೊಚ್ಚೆ ಆಗ್ಬಿಟ್ಟಿತ್ತು ಫುಲ್ಲು. ಏನು ಮಳೆಯಲ್ಲಿ ಫುಲ್ ಕೊಚ್ಚೆ ಆಗ್ಬಿಟ್ಟಿತ್ತು. ಫೈನಲಿ ಗಾಡಿ ಪೂಜೆ ಎಲ್ಲ ಮುಗೀತು. ಮತ್ತೆ ಲಾಸ್ಟಿಗೆ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ಬೇಕು ನಾವು, ಹೆಣ್ಣು ದೇವ್ರಿಗೆ ಹೋಗ್ಬೇಕು.
ನಾಮ ಕೊಟ್ಬಿಡ.
ಫ ಗಂಡು ದೇವ್ರು ಮುಗಿದ್ಮೇಲೆ ಹೆಣ್ಣು ದೇವ್ರಿಗೂ ಹೋಗ್ಬೇಕು ನಾವು, ಪಾಲ್ಕೇರಮ್ಮ ಅಂತ. ನೆಕ್ಸ್ಟ್ ಅಲ್ಲಿಗೆ ಹೋಗ್ಬೇಕು ಇವಾಗ. ಅದಕ್ಕೆ ಬೇಗ ಬೇಗ ಗಾಡಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಡೋಣ ಇವಾಗ. ಜಿಡಿ ಮಳೆ ಬರ್ತಾಯಿತ್ತು, ನಾವು ಗಾಡೀಲಿ ಕುತ್ಕೊಂಡು ಹೋಗ್ತಿದ್ದೀವಿ. ಆಗ ಮುಂದೆ ಕಾರ್ ಹೋಗ್ತಾ ಇದ್ದಾರೆ. ಪಾಪುನು ಕಾರಲ್ಲಿ ಕೂರಿಸ್ಬಿಟ್ಟಿದ್ದೀನಿ, ಯಾಕಂದರೆ ಮಳೆ ಬರ್ತಲ್ಲ, ಫುಲ್ ನೆಂದೋಗ್ಬಿಟ್ರೆ ಮತ್ತೆ ತುಂಬ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಕಾರಲ್ಲಿ ಕೂರಿಸ್ಬಿಟ್ಟಿದ್ದೀನಿ. ನಾವು ಇವಾಗ ಹೆಣ್ದೇವ್ರಿಗೆ ಹೋಗ್ತಾ ಇದ್ದೀವಿ. ಏನು ಒಂಥರ ವೆದರ್ಗೂ ಚೆನ್ನಾಗಿತ್ತು, ಒಂಥರ ಚಳಿ ಚಳಿಗೆ ಆ ಮಳೆಗೂ ಏನು ಸಖತ್ತಾಗಿತ್ತು ಗೊತ್ತಾ ಮಾತ್ರ ವ್ಯೂ ಎಲ್ಲ ನೋಡೋಕ್ಕೆ. ಒಂಥರ ಈ ಈ ಹಳ್ಳಿ ವಾತಾವರಣ ಚೆಂದ ಇರುತ್ತೆ ನೋಡೋಕ್ಕೆ.
ನಾವೀಗ ಎಕ್ಸ್ಚೇಂಜ್ ಆದ್ವಿ ಗಾಡಿಗೆ. ಅಂದರೆ ನಾವು ಕಾರಲ್ಲಿ ಓಡಿಸ್ಕೊಂಬರ್ತಿದ್ವಿ, ಈ ಗಾಡಿನ ರೇವಂತ ಮತ್ತು ನಾವು ಅಮ್ಮ ಕೂತ್ಕೊಂಡ್ರು. ನಮ್ಮ ಅಮ್ಮ ಫಸ್ಟ್ ಟೈಮ್ ಕೂತ್ಕೊಳ್ತಾ ಇದ್ದಿದ್ದು, ಅದಕ್ಕೆ ಸೊ ನಮ್ಮ ಅಮ್ಮ ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಅಮ್ಮನ ಜೊತೆ ರೇವಂತ ಮತ್ತು ನಮ್ಮ ಅಮ್ಮ ಇಬ್ಬರು ಹೋದರು ಗಾಡೀಲಿ. ನಾವು ಹಿಂದೆ ಕಾರಲ್ಲಿ ಬರ್ತಾಯಿದ್ವಿ. ಇವಾಗ ನಾವು ದೇವಸ್ಥಾನ ಎಲ್ಲ ಮುಗಿಸ್ಕೊಂಡೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಸ್ಟ್ರೈಟ್ ನಾವು ಮನೆಗೆ ಹೋಗ್ತಿರೋದು. ಈಗ ಎಲ್ಲೂ ಸ್ಟಾಪ್ ಇಲ್ಲ, ಸೀದಾ ಮನೆಗೆ ಹೋಗ್ಬೇಕು. ಯಾಕಂದರೆ ನಮ್ಮದು ಲೇಟ್ ಆಗುತ್ತೆ ಮನೆಗೆ ಹೋಗೋಷ್ಟರಲ್ಲಿ, ಒಂದು ಏಳು ಎಂಟು ಗಂಟೆ ಆಗ್ಬೋದು. ಯಾಕಂದರೆ ಪೂಜೆ ಬೇರೆ ಇದೆಯಲ್ಲ ಮನೇಲೂ, ಶ್ರವಣ ಮಾಡಬೇಕಲ್ಲ ಮನೇಲಿ. ಸೊ ಅದಕ್ಕೆ ಎಲ್ಲ ನಾವು ಬೇಗ ಬೇಗ ಎಲ್ಲ ರೆಡಿ ಮಾಡ್ಕೊಂಡು ಹೊರಟ್ವಿ ನಾವು ಇಲ್ಲಿಂದ. ಆಮೇಲೆ ಇಲ್ಲಿಂದ ಅರ್ಧ ದಾರಿಲಿ ನಮ್ಮ ಹಸ್ಬೆಂಡ್ ಗಾಡಿ ಓಡಿಸ್ತಾರೆ, ಅಂದರೆ ಟೂ ವೀಲರ್ ಓಡಿಸ್ತಾರೆ. ಆಮೇಲೆ ರೇವಂತ ಕಾರ್ ಬರ್ತಾನೆ.
Three hours later.
ಇವಾಗ ಬಂದ್ವಿ ನಾವು, ಒಂದು ಸ್ವಲ್ಪ ಹೊತ್ತಾಯಿತು ಬಂದು. ಇವಾಗ ಶ್ರವಣ ಮಾಡಬೇಕಲ್ಲ ನಮ್ಮ ಮನೇಲೂ, ಮನೇಲಿ ಶ್ರವಣ ಮಾಡಿ ಅಂದರೆ ಲಾಸ್ಟ್ ಕೊನೆ ಶ್ರವಣ ಅಲ್ವಾ, ಸೊ ಅದಕ್ಕೆಲ್ಲ ಎಡೆ ಇಡಬೇಕು. ಸೊ ಅದಕ್ಕೆಲ್ಲ ನಾನು ಇವಾಗ ನಾನು ಒಬ್ಬಳೇ ಇವತ್ತು ಅಡುಗೆ ಮಾಡಿರೋದು. ನಾನು ಒಬ್ ಇವತ್ತೇ ಫಸ್ಟು ನಾನು ಒಬ್ಬ ಎಲ್ಲ ಅಡುಗೆ ಮಾಡಿರೋದು ಅಂದರೆ ಚಿಕನ್ ಸಾರು ಏನೇನು ಮಾಡಿದ್ದು ತೋರಿಸ್ತೀನಿ. ಫಸ್ಟು ಫಸ್ಟು ಇಲ್ಲಿ ಮೊಟ್ಟೆ ಬೇಯಿಸಿದ್ದೀನಿ. ನೆಕ್ಸ್ಟು ಇಲ್ಲಿ ಬಂದರೆ ಮುದ್ದೆ ಮಾಡಿಟ್ಟಿದ್ದೀನಿ. ನೆಕ್ಸ್ಟ್ ಇಲ್ಲಿ ಬಂದರೆ ಸಾಂಬಾರು, ಚಿಕನ್ ಸಾಂಬಾರು ರೆಡಿಯಾಗಿದೆ. ಇಲ್ಲಿ ಬಿಸಿ ಬಿಸಿ ಅನ್ನನಾಗಿದೆ. ಫಸ್ಟ್ ಟೈಮ್ ನಾನು ಮಾಡಿರೋದು ಇಷ್ಟೂ ಒನ್ ಅವರ್ ಟೈಮಲ್ಲಿ ಫುಲ್ ಅಷ್ಟರಲ್ಲೂ ಮಾಡಿದ್ದೀನಿ. ಹಾಂ, ಇವತ್ತು ಬರ್ತೀನಿ ಅಂತ ಹೇಳಿದ್ರು ನಮ್ಮ ಆಂಟಿ ಎಲ್ಲ, ಅವ್ರು ಅವ್ರು ಆ್ಯಕ್ಚುಲಿ ಬರೋಕ್ಕಾಗಿಲ್ಲ. ಅದಕ್ಕೆ ನಾವು ಬಂದಿದ್ದು ಲೇಟ್ ಆಗೋಯ್ತು. ಯಾಕಂದರೆ ಎಂಟೂವರೆ ಒಂಬತ್ತು ಗಂಟೆ ಆಗಿತ್ತು ನಾವು ಬರೋಷ್ಟರಲ್ಲಿ. ದೇವಸ್ಥಾನದಿಂದ ಬರೋಷ್ಟರಲ್ಲೇ ನಾನು ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಸುಸ್ತಾಗ್ಬಿಟ್ಟಿತ್ತು. ಹಾಗೆ ಬಂದು ಎಲ್ಲ ಪಟಪಟ ಅಂತ ಮಾಡಿ ಮಾಡೋ ಅಷ್ಟರಲ್ಲಿ ಇಷ್ಟೊತ್ತಾಯಿತು. ಎಲ್ಲ ರೆಡಿಯಾಗಿದೆ ಆಗಲೇ, ಒಂದು ಅಷ್ಟು ಒಂಬತ್ತುವರೆ ಹತ್ತು ಗಂಟೆ ರೆಡಿಯಾಗಿಬಿಟ್ಟಿತ್ತು, ಅಡುಗೆ ಎಲ್ಲ ರೆಡಿಯಾಗಿದೆ. ಈಗ ಹತ್ತುವರೆ ಆಯಿತು. ಇನ್ನು ದಾಸಪ್ಪ ಬರಬೇಕು. ದಾಸಪ್ಪ ಬಂದು ಅವ್ರಿಗೆ ಎಡೆ ದೇವ್ರಿಗೆ ಎಡೆ ಇಟ್ಬಿಟ್ಟು ಪೂಜೆ ಮಾಡಬೇಕು. ಆಮೇಲೆ ಅವ್ರಿಗೆಲ್ಲ ಊಟ ಕೊಟ್ಟು ಆಮೇಲೆ ನಾವು ಊಟ ಮಾಡೋದು. ಇಷ್ಟ ಇವತ್ತಿನ ಇವತ್ತು ಯಾವಾಗ ಮಲ್ಕೊಂಡಿದ್ದೀನಿ ಮಲ್ಕೊತೀನಿ ಅನ್ಸ್ಬಿಟ್ಟಿದೆ ನನಗಂತೂ, ಸುಸ್ತಾಗ್ಬಿಟ್ಟಿದೆ. ಅಯ್ಯಪ್ಪ, ಸಖತ್ ಮಾತ್ರ ಇವತ್ತಂತೂ ಫುಲ್ ಟಯರ್ಡ್ ಆಗ್ಬಿಟ್ಟಿದ್ದೀವಿ. ಹಾಂ, ಇಷ್ಟೆಲ್ಲ ಅಡುಗೆ ಅಂದರೆ ಇನ್ನೂ ಮಾಡ್ಬೋದಿತ್ತು ಸ್ವಲ್ಪ ಜಾಸ್ತಿ, ಲಿವರ್ ಗ್ರೇವಿ ಅದೆಲ್ಲ ಮಾಡ್ಬೋದಿತ್ತು, ಅಂದರೆ ಟೈಮ್ ಇರಲಿಲ್ಲ. ಇಷ್ಟೇ ಸಾಕು ಅಂತ ಹೇಳ್ಬಿಟ್ಟು ಇಷ್ಟೇ ಮಾಡಿದ್ದು. ಆಮೇಲೆ ಪೂಜೆ ಇವತ್ತು ಮಾಡಿದ್ದೀವಿ, ಹೆಂಗೆ ಮಾಡಿದ್ದು ತೋರಿಸ್ತೀನಿ.
ಇಷ್ಟೇ ಮಾಡಿರೋದು ಪೂಜೆ. ಆಮೇಲೆ ಸಿಗ್ತೀನಿ. ದಾಸಪ್ಪ ಬರೋಷ್ಟರಲ್ಲಿ ಲೇಟಾಗೋಗಿತ್ತು. ಯಾಕಂದರೆ ಇವತ್ತು ಇದು ಲಾಸ್ಟ್ ಕೊನೆ ಶ್ರಾವಣ ಅಲ್ವಾ, ಅದಕ್ಕೆ ಎಲ್ಲ ಮನೆದು ಪೂಜೆ ಇರುತ್ತೆ. ನಮ್ಮ ನಮ್ಮದೇ ಲಾಸ್ಟ್ ಪೂಜೆ ಹೇಳ್ಬೇಕಂದ್ರೆ ಎಲ್ ನಮ್ಮದು ಲೇಟಾಗೋಗಿತ್ತು. ಯಾಕಂದರೆ ನಾವು ಊರಿಂದ ಬರೋ ಅಷ್ಟರಲ್ಲಿ ಲೇಟಾಗಿತ್ತಲ್ಲ, ಅಡುಗೆ ಮಾಡೋದೆಲ್ಲ ಲೇಟಾಗಿತ್ತು. ಅಂದರೆ ನನ್ನ ಅಡುಗೆ ಎಲ್ಲ ಬೇಗ ಮುಗಿಸ್ಬಿಟ್ಟಿದ್ದೆ. ಅವರು ಬರೋದು ಲೇಟಾಗಿತ್ತು, ಯಾಕಂದರೆ ಅವರು ಪೂಜೆ ಇತ್ತಲ್ಲ, ಪೂಜೆ ಎಲ್ಲ ಮುಗಿಸ್ಕೊಂಡು ಬರಬೇಕಲ್ಲ. ಸೊ ನಮ್ಮದೆಲ್ಲ ರೆಡಿಯಾಗಿತ್ತು. ಆಮೇಲೆ ಅವ್ರು ಹತ್ತುವರೆ ಮೇಲೆ ಬಂದರು, ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು. ಆಮೇಲೆ ನಮ್ಮ ಮನೆ ಬಂದು ಲಾಸ್ಟ್ ಪೂಜೆ ಇತ್ತಲ್ಲ, ನಮ್ಮ ಮನೆ ಪೂಜೆ ಎಲ್ಲ ಮಾಡಿಸ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡ್ರು. ಏನೇನು ಇಡಬೇಕೆಲ್ಲ ಇಟ್ಕೊಂಡು ಅವ್ರದ್ದು ದೇವ್ರಿಗೆಲ್ಲ ಪೂಜೆ ಮಾಡಬೇಕು ಫಸ್ಟು. ಆದಮೇಲೆ ನಾಮ ಇಡ್ತಾರೆ ಮನೆಯವ್ರಿಗೆಲ್ಲ. ನಾಮ ಇಟ್ಬಿಟ್ಟು ಲಾಸ್ಟ್ಗೆ ನಾವು ಏನೇನು ಮಾಡಿದೀವಿ ಅಡುಗೆ ಎಲ್ಲ ಬಡಿಸ್ಬೇಕು ದೇವ್ರ ಹತ್ರ, ದೇವ್ರ ಮುಂದೆ ಎಲ್ಲ ಎಲ್ಲ ಬಡಿಸ್ಬಿಟ್ಟು ಲಾಸ್ಟಿಗೆ. ನಾವು ಇದು ಫಸ್ಟ್ ಶ್ರಾವಣ ಮಾಡ್ತಿದ್ದು, ಯಾಕಂದರೆ ನಮಗೂ ಗೊತ್ತಿರಲಿಲ್ಲ ಏನೇನು ಮಾಡಬೇಕು, ಯಾವ ಥರ ಇದೆಲ್ಲ ಅಂತ ಗೊತ್ತಿರಲಿಲ್ಲ. ನಮ್ಮ ಮನೆಯಲ್ಲಿ ಈ ಥರ ಫಸ್ಟ್ ಶ್ರಾವಣ ಮಾಡ್ತಿರೋದು. ಪೂಜೆ ಎಲ್ಲ ಮುಗಿಸಿದ್ರು. ಪೂಜೆ ಎಲ್ಲ ಮುಗ್ದಾದ್ಮೇಲೆ ನಾಮ ಇಡ್ತಾರೆ, ಅಂದರೆ ಎಲ್ಲರಿಗೂ ಮನೆಯವ್ರಿಗೆಲ್ಲ ನಾಮ ಇಡ್ತಾರೆ. ಎಲ್ಲ ಇಡ್ಸ್ಕೊಂಡು ಆಮೇಲೆ ನಾವು ಏನೇನು ಬ ಮಾಡಿದ್ದೀವಿ, ಅಡುಗೆ ಎಲ್ಲ ಮಾಡಿದ್ದೀವಿ, ಅದೆಲ್ಲ ಬಡಿಸ್ಬೇಕು ದೇವ್ರಿಗೆ.
ಬಿಡು.